ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ಅಮ್ಮ.
ಅರಸೀಕೆರೆಯಿಂದ ನಾವು ಪತ್ರಿಕೆಯವ್ರ ಹೆಂಡತಿ.
ಯಾರಮ್ಮ?
ಪತ್ರಕರ್ತರು ಮನೆಯವರು.
ಪತ್ರಕರ್ತ?
ಹಾಂ. ಅರಸೀಕೆರೆ.
ಸರಿಯಾಗಿ ಅರ್ಥ ಆಗಲಿಲ್ಲ ಮೇಡಮ್. ಯಾವ ಹಾಂ, ಅರಸೀಕೆರೆನಾ?
ಅರಸೀಕೆರೆ ನಮ್ಮದು. ಹಾಂ ಹಾಂ ಹಾಂ.
ಯಾವ ಪತ್ರಿಕೆ ಅಮ್ಮ?
ನಮ್ಮದು ವಾರಪತ್ರಿಕೆ ಹೆಗ್ಗುರುತು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ.
ಅವ್ರ ಮನೆಯವ್ರು ಮಾತಾಡ್ತಾ ಇರೋದು.
ಹಾಂ, ಹೇಳಿ ಅಮ್ಮ.
ಧರ್ಮಸ್ಥಳದ್ದು ಹೇಳಿದ್ರಲ್ಲ ಸರ್, ನಮಗೆ ಮಾತಾಡಿದ್ರಲ್ಲ ಒಬ್ಬರು ಮೇಡಮ್.
ಹ್ಞೂ ಹ್ಞೂ.
ಅದಕ್ಕೆ ನಾನು ಒಂದು ಸ್ವಲ್ಪ ಮಾತಾಡೋಣ ಅಂತ ಕಾಲ್ ಮಾಡಿದೆ.
ಹ್ಞೂ, ಸರಿ ಆಯ್ತು, ಹೇಳಿ ಮೇಡಮ್, ಯಾವ್ದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು?
ಅಲ್ಲ ಸರ್, ಧರ್ಮಸ್ಥಳದಲ್ಲಿ ಅಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ ಸರ್ ಅವರು.
ಹ್ಞೂ ಹ್ಞೂ.
ಅಷ್ಟೆಲ್ಲ ಹೇಳಿದರೆ ಸಂತೋಷ್ ಅವ್ರನ್ನ ಹಿಡ್ಕೊಂಡು ಹೋದ್ವಿ ಅಂತ ಹೇಳಿ ನಾಲ್ಕೈದು ಜನ ಹೇಳಿದ್ರಲ್ಲ ಸರ್.
ಹ್ಞೂ.
ಅವ್ರನ್ನ ಹಿಡ್ಕೊಂಡ್ರೆ ಸತ್ಯ ಸಿಗುತ್ತಲ್ವಾ ಸರ್?
ಯಾರು ಹಿಡ್ಕೊಂಡ್ರೆ? ಸಂತೋಷ್ ತರವಾಸಿ ಹಿಡ್ಕೊಂಡ್ರೆ?
ಸಂತೋಷ್ ಅವ್ರನ್ನ ನಾಲ್ಕೈದು ಜನ ಬೆಟ್ಟದಲ್ಲಿ ಹಿಡ್ಕೊಟ್ರು ಅಂತ ಹೇಳಿದ್ರಲ್ಲ ಸರ್.
ಹ್ಞೂ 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 ಹ್ಞೂನಮ್ಮ.
ಅವ್ರು ಹಿಡ್ಕೊಟ್ರಲ್ಲ, ಹಿಡ್ಕೊಟ್ಟವ್ರೇನೆ ಅವರನ್ನೇ ಹಿಡ್ಕೊಂಡ್ರೆ ಸತ್ಯ ಸಿಗುತ್ತಲ್ಲ ಸರ್.
ಹ್ಞೂ,
ಸಂತೋಷ್ ಅವ್ರು ಹೇಳ್ತಾರಲ್ಲ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿ.
ಸಿಗುತ್ತಮ್ಮ.
ಎಷ್ಟೆಲ್ಲ ರಾಮಾಯಣ ಮಾಡೋ ಅಂತ ಅವಶ್ಯಕತೆ ಇಲ್ವಲ್ಲ ಸರ್?
ಇಲ್ಲಮ್ಮ, ಈ ಹೆಂಗಂದ್ರಮ್ಮ, ಅವತ್ತಿನ ದಿನ ಸಂತೋಷ್ ರಾವ್ನ ಹಿಡ್ಕೊಂಡ್ ಬಂದಿದ್ದು ಅದು ಗೆಳೆಯರು ಹೇಳಿದ್ರಲ್ಲ, ಸಾಯಂಕಾಲ ಅಲ್ಲೇ 6:30 7 ಗಂಟೆ ಆಗಿತ್ತು, ಅಲ್ಲಿ ಯಾರು ಇದ್ದಿಲ್ಲ, ಗುಡ್ಡದ ಮೇಲೆ ಒಬ್ಬನೇ ಇದ್ದ, ಬಾಹುಬಲಿ ಬೆಟ್ಟದ ಮೇಲೆ ಹಂಗ ಹಿಂಗ ಅಂತ ಹೇಳಿದ್ರಲ್ಲ, ಅದು ಸುಳ್ಳು ಮಾಹಿತಿ.
ಹೌದು ಹೌದು.
ಬೇಕಾದ್ರೆ ಅಲ್ಲೇ ಎಲ್ಲ ಲೋಕಲ್ ಆಗಿ ಬೇಕಾದ್ರೆ ವಿಚಾರಿಸ್ಬೋದು. ಅದ್ರ ಮತ್ತೆ ಅಲ್ಲಿ ಆ ಘಟನೆ ನಡೆದ ದಿನ ಅಲ್ಲಿ ಇರ್ತಕ್ಕಂಥವ್ರು ಕೂಡ ಫೋನ್ ಮಾಡಿದ್ರು.
ಅಂದರು ಅವ್ನು ಅಲ್ಲಿದ್ದ ಇದ್ರಲ್ಲ ಸರ್. ಈಗ ಸಂತೋಷ್ ಅವ್ರನ್ನ ಯಾವುದಕ್ಕೂ ಯಾವ ಮೀಡಿಯಾದವರು ಕರಿತಾನೇ ಇಲ್ಲ.
ಕರೆದ್ರೆ ಅಲ್ಲಮ್ಮ, ಕರೆದ್ರಲ್ಲೆಲ್ಲ ಸಂತೋಷ್ ರಾವ್ ಬಂದು ಎಲ್ಲ ಬಯಲಿಗೆ ಇಳಿತಿರಲ್ಲ, ಮಾನ ಮರ್ಯಾದೆ ಹೋಗುತ್ತಲ್ಲ.
ಹ್ಞೂ, ಸಂತೋಷ್ ರಾವ್ ಈಗ ಇವ್ರು ಹೇಳ್ತಿರೋದು ತಪ್ಪು. ಧರ್ಮಸ್ಥಳದಲ್ಲಿ ಯಾರು ಹೇಳ್ತಿಲ್ಲ ಸರ್. ದೇವರಿಗೆ ದೇವರಲ್ಲಿ ಸತ್ಯ ಸತ್ಯ ಹೆಸರೇ ಇದ್ದೇ ಇದೆ ಸರ್ ಅಲ್ಲಿ.
ನೋಡಮ್ಮ, ದೇವ್ರ ಸತ್ಯ ಇರೋ ತಟ್ಟಿಗೆ ಎಲ್ಲರೂ ಒಂದು ಯೂಟ್ಯೂಬರ್ ಮುಖಾಂತರನಾಗ್ಲಿ, ಇಲ್ಲಾಂದ್ರೆ ಟಿವಿಯರ್ ಮುಖಾಂತರ, ಎಲ್ಲರ ಮುಖಾಂತರ ಬಯಲಿಗೆ ಎಳಿತಾ ಇದ್ದಾನೆ. ಅದೇ ದೇವ್ರನ್ನೇ ಎಳಿತಿರೋದು, ಹೌದಲ್ಲಮ್ಮ?
ನಾವು ಹೇಳಿ ಹಾಂ, ದೇವರು ಈಗ ನಮ್ಮದು ಅರಸೀಕೆರೆ ಸರ್ ನಮ್ಮದು.
ಹ್ಮ್ ಹ್ಮ್.
ಈಗ ಅರಸೀಕೆರೆಯಲ್ಲಿ ಏನೇ ತಪ್ಪಾದರೂ ಅರಸೀಕೆರೆ ಅಂತಲೇ ಹೇಳೋದು.
ಹೌದೌದೌದು.
ಈಗ ಅರಸೀಕೆರೆ ಬಿಟ್ಬಿಟ್ಟು ಬೇರೆದನ್ನು ಬರೀ ಹೆಸ್ರು ಹೇಳೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ, ಎಲ್ಲಿ ಆಗಿರ್ತಕ್ಕಂಥ ಘಟನೆ ಅಲ್ಲೇದಂತ ಹೇಳ್ಬೇಕು.
ಅಲ್ಲೇ ಹೆಸರೇ ಹೇಳೋದು ಅದು. ಈಗ ಧರ್ಮಸ್ಥಳ ಬೇರೆ ಹೆಸರಿಲ್ಲ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ,
ಧರ್ಮಸ್ಥಳ ಅಂತಲೇ ಹೆಸರಿರೋದು ಅದಕ್ಕೆ.
ಅದು ಹಿಂದೆ ಯಾವ್ದೋ ಒಂದು ಕುಡುಮಲಾಪುರ ಅಂತ ಇತ್ತು, ಅದನ್ನ ಹೇಳಿದ್ರೆ ಅದು ಯಾರೇ ಅರ್ಥ.
ಅದು ಹೇಳಲ್ಲ, ಅದು ಹೇಳಲ್ಲ ಸರ್. ನಾನು ಸಣ್ಣದ್ರಿಂದನೂ ನಮ್ಮ ತಂದೆ ಕರ್ಕೊಂಡು ಹೋಗಿದ್ದಾರೆ ನಮಗೆ. ಸಣ್ಣದ್ರಿಂದಲೂ ನಾವು ಹೋಗಿದ್ದೀವಿ.
ಹ್ಞೂನಮ್ಮ.
ಹೋದ್ರೂ ಅಲ್ಲಿ ಧರ್ಮಸ್ಥಳ ಅಂತಲೇ ಇರೋದು ಸರ್ ನನಗೆ ಗೊತ್ತಿರೋಂಗೆ.
ಹ್ಞೂ ಹ್ಞೂ ಹ್ಞೂ.
ಆ ಥರದ್ರಲ್ಲಿ ಇದು ಇಷ್ಟೆಲ್ಲ ಹುಡುಕಾಟ ಮಾಡಿಕೊಂಡು ಇವ್ರು ತಪ್ಪು ಹೇಳ್ತಾ ಇದ್ದಾರೆ, ಇವ್ರು ಸರಿ ಇಲ್ಲ, ಇವರು ಒಂದೊಂದು ಮೀಡಿಯಾದಲ್ಲಿ ಒಂದೊಂದು ಥರ ಹೇಳ್ತಾ ಇದ್ದಾರೆ.
ಅಮ್ಮ, ಯಾವ ಮೀಡಿಯಂ ನಂಬಬೇಕು ಯಾವ ಮೀಡಿಯಂ ಬಿಡ್ಬೇಕು ಗೊತ್ತಾಗ್ತಿಲ್ಲ ನಮಗೆ ಅಂತ ತಲೆ ಕೆಟ್ಟೋಗ್ಬಿಟ್ಟೈತೆ.
ಹೌದು, ಈಗ ನೋಡಿ SIT ಇದೆಯಲ್ಲ, SIT ಅವರು ಯಾವುದನ್ನು ಹೊರಗಡೆ ಬಿಟ್ಟಿಲ್ಲ,
ಹ್ಮ್ ಹ್ಮ್
ಪೊಲೀಸವರು ಯಾವುದು ಹೊರಗಡೆ ಬಿಟ್ಟಿಲ್ಲ,
ಹ್ಮ್
ನೋಡಿರೋರು ಯಾರೂ ಇಲ್ಲ, ಸತ್ಯತೆ ಹೇಳ್ತಾ ಇರೋದು ಯಾರೂ ಇಲ್ಲ ಸರ್ ಅಲ್ಲಿ.
ಯಾರಿಲ್ಲ ಯಾರಿಲ್ಲಮ್ಮ.
ಅದು ಹೊರಗೆ ಬಂದ ಮೇಲೆ ಅಲ್ವಾ ಸರ್ ಎಲ್ಲ ಸತ್ಯತೆಯನ್ನು ಮೀಡಿಯಾದವ್ರು ಬಿಡಬೇಕು.
ಹ್ಞೂ ಅಮ್ಮ, ನಂದು ಆಟೋ ಕಾಲ್ ರೆಕಾರ್ಡು, ನಿಂದು ಮಾತಾಡಿದ ಕಾಲ್ ರೆಕಾರ್ಡ್ ಆಗಿದೆ. ನೀವಾಗಿ ಯೂಟ್ಯೂಬಲ್ಲಿ ಹಾಕಿ ಅಂದರೆ ಹಾಕ್ತೀನಮ್ಮ, ನಿಮ್ಮ ಪರ್ಮಿಷನ್ ಕೊಟ್ಟರೆ.
ಹಾಂ,
ಪರ್ಮಿಷನ್ ಇಲ್ಲ ಅಂದರೆ ಹಾಕಲ್ಲ. ನಾವೇನು ಯಾರ ಬಗ್ಗೆ ಕೆಟ್ಟದಾಗ ಮಾತಾಡಬಾರ್ದು. ಅಲ್ಲಿ ಆಗಿರ್ತಕ್ಕಂಥ
ಅಲ್ಲಲ್ಲ, ನಾವೇನು ಕೆಟ್ಟದಾಗಿ ಮಾತಾಡ್ತಿಲ್ಲ ಸರ್. ಅದು ನಾನು ಹೇಳ್ತಿರೋದು ಯಾಕೆ ಅಂದರೆ ಇಷ್ಟೆಲ್ಲ ನಡೀತಾ ಇದೆಯಲ್ಲ, ನನಗೆ ಮಾತಾಡಬೇಕು ಅಂತ ತುಂಬ ದಿನದಿಂದ ಇತ್ತು ಸರ್.
ಹ್ಞೂ
ಇದು ಧರ್ಮಸ್ಥಳದ ಏನು ನಡೀತಿದೆ ಅದರಲ್ಲಿ ಮಾತಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂನಮ್ಮ.
ಅಲ್ಲಿ ನೋಡಿರಿ ಸತ್ಯತೆ ಏನಿದೆ ಅವ್ರು ಬಿಡುಗಡೆ ಮಾಡಬೇಕಲ್ವ ಸರ್?
ಹ್ಞೂ
ಅದು
ಬಿಡುಗಡೆ ಮಾಡ್ಬೇಕಮ್ಮ. ಇದು ಯಾವ್ದು ಅನನ್ಯ ಭಟ್ಟ ಬಂದ್ಲ
ಬಿಡುಗಡೆ ಮಾಡ್ದಲೇ ಮೀಡಿಯಾದವ್ರು ಹೆಂಗೆ ಮಾತಾಡ್ತಾರೆ ಸರ್ ಅವರು?
ಅಮ್ಮ, ಇದು ಅನನ್ಯ ಭಟ್ ಬಂದ್ಲಲ್ಲಮ್ಮ, ಅನನ್ಯ ಭಟ್ಗೆ ಆಗಿರ್ತಕ್ಕಂಥದ್ದು ನಿಜ ಐತೆ. ಬಟ್ ಆಯಮ್ಮ ಕತೆ ಹೇಳ್ತಿರ್ಬೋದು, ಬಟ್ ಆಗಿರ್ತಕ್ಕಂಥದ್ದು ಸತ್ಯ ಐತೆ. ಆಯಮ್ಮ ಜೀವನದಲ್ಲಿ ಕಷ್ಟ ಆಗಿದಾವಲ್ಲಿ, ಹೌದಲ್ಲಮ್ಮ? ಒಟ್ಟು ನಮಗೆ ಮೇಲ್ನೋಟ ಕಾಣ್ಬಿಡುತ್ತಮ್ಮ ಈಗ.
ಹೌದು ಹೌದು ಹೌದು.
ಯಾಕಂದ್ರೆ
ಅವರ ಆಸ್ತಿಗೋಸ್ಕರ ನಾನು ಬಂದಿದ್ದೀನಿ ಅಂದಿದ್ರೆ ಅನನ್ಯ ಭಟ್ಟು ಅದು ಸತ್ಯ ಇತ್ತು ಸರ್ ಅದು.
ಅಲ್ಲಲ್ಲ ಅಲ್ಲಮ್ಮ, ಈಗ ಆಸ್ತಿಗೋಸ್ಕರ ಬಂದ್ಲ ಇನ್ನೇನಕ್ಕೆ ಬಂದ್ಲ ಗೊತ್ತಿಲ್ಲ. ಅಲ್ಲಿ SIT ತಂಡ ನಡೀತೈತಲ್ಲ, ಈಗ ನಾವೆಲ್ಲ ನಂಬಿಟ್ವಿ ಅಮ್ಮ, ನಾವೇನ ನಮ್ಮ ಜೊತೆ ಮಾತಾಡಿಲ್ಲ, ಅದನ್ನ ನಾನು ಯೂಟ್ಯೂಬಲ್ಲಿ ಹಾಕಿಲ್ಲ, ಇನ್ನೊಂದು ಮಾಡಿಲ್ಲ.
ಹೌದು.
ಅಂದ್ರೆ ಒಂದು ತಾಯಿ 60 ವರ್ಷ 70 ವರ್ಷದ ಮುದುಕಿ ಹೇಳ್ತಕ್ಕಂಥ ಸತ್ಯ ಇರ್ಬೋದು ಅಂದ್ಕೊಂಡು ಮೋಸ ಹೋಗಿರ್ಬೋದು, ಬಿಟ್ಟು ಆಯಮ್ಗೆ ಆಗಿರ್ತಕ್ಕಂಥ ನೋವನ್ನ ವ್ಯಕ್ತಪಡಿಸಿದಾಳೆ. ಬಟ್ ಇದ್ರೆ ಇರ್ಬೋದು, ಇಲ್ಲದೆ ಇರ್ಬೋದು. SIT ತಂಡ ತನಿಖೆ ಮಾಡ್ತಾ ಇದೆ. ಎಲ್ಲ ಮಾಧ್ಯಮದವ್ರು ಹೋಗಿ ಈ ತರ ಹಿಂಸೆ ಕೊಟ್ರೆ ಆ ಮೆಂಟಲ್ ಅಪ್ಸೆಟ್ ಆಗಿ ಏನಾಗುತ್ತಮ್ಮ? ಒಂಥರ 60 ವರ್ಷ ಮುದುಕಿ ಅಂದ್ರೆ ಒಂಥರ ಆಡ ಮಕ್ಳಿದ್ದಂಗೆ ಆಗ್ಬಿಡ್ತಾರೆ ಅಂದ್ಕೊಂಡಿದ್ದು ನನ್ನ ಅನ್ಸಿಕೆ ಅದು. ಬೇರೆ ಅನ್ಸಿಕೆ ಗೊತ್ತಿಲ್ಲ ನನಗೆ.
ಅಲ್ಲ ಸರ್, ಅವರು ಅದನ್ನು ಏನು ಗೊತ್ತಾ, ನಾವು ಒಂದು ಮೀಡಿಯಾ ಮುಂದೆ ಬಂದರೆ ನಾವು ನಾಳೆ ದಿವಸ ನಾವು ಇದು ಸತ್ಯ ಅಲ್ಲ ಅಂದರೆ ಮತ್ತೆ ನಾನು ಒಳಗಡೆ ಹೋಗ್ತೀನಿ ಅನ್ನೋದು ಆ ಯಮ್ಮನಲ್ಲಿ ಬರಬೇಕಿತ್ತು,
ಹ್ಮ್ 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 ಬರ್ಬೇಕಿತ್ತು.
ಬರಬೇಕು ಸರ್ ಅದು.
ಹ್ಮ್
ಅದನ್ನು ಸುಮ್ಮನೆ ನಾವು ಈಗ ನೋಡಿ, ನಾನು ಸುಮ್ಮನೆ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಅಂದರೆ ಅದರಲ್ಲಿ ಏನಾದರೂ ಅರ್ಥ ಇರಬೇಕು.
ಹ್ಮ್ ಅರ್ಥ ಇರ್ಬೇಕಮ್ಮ, ಅರ್ಥ ಇರ್ಬೇಕು.
ಅರ್ಥ ಇಲ್ದಲೆ ಮಾತಾಡಿದರೆ ಅದು ಏನಾಗುತ್ತೆ ಹೇಳಿ ಸರ್?
ಹ್ಮ್ ಮಿಸ್ಗೈಡ್ ಆಗುತ್ತಮ್ಮ, ಮಿಸ್ಗೈಡ್ ಆಗುತ್ತೆ.
ಹೌದು, ನಾನೀಗ ಅದನ್ನೇ ಹೇಳ್ತಾ ಇರೋದು.
ಹ್ಮ್
SIT ಅವರೇ ಆಗಲಿ, ಒಬ್ಬರು ಪೊಲೀಸ್ ಅವರೇ ಆಗಲಿ, ಅಲ್ಲೇ ಸಿಬ್ಬಂದಿಗಳಾಗಲಿ, ಯಾರು ಯಾರನ್ನೂ ಅಲ್ಲಿ ಏನು ನಡೀತಿದೆ, ಯಾವ ಸೀಕ್ರೆಟ್ ಇದೆ ಅಂತ ಯಾರು ಯಾವ ಮೀಡಿಯಾದವ್ರಿಗೂ ಕೊಟ್ಟಿಲ್ಲ.
ಹ್ಮ್ ಕೊಟ್ಟಿಲ್ಲ ಕೊಟ್ಟಿಲ್ಲ. ಅಲ್ಲ ಅದ
ಮೀಡಿಯಾದವ್ರು ಸುಮ್ಮನೆ ಯಾಕೆ ಸರ್ ಮಾತಾಡ್ತಾರೆ?
ಅಲ್ಲಮ್ಮ, ಈಗ ನೋಡಿ, ಅದೇ ರಾಜು ನೋಡು, ರಾಜು ಬಂದ ಎಲ್ಲ ಬಯಲಿಗೆ ಹಾಕ್ಬಿಟ್ಟ ಹಂಗೆ ಹಿಂಗೆ. ಅದೇ ರಾಜು ನಮ್ಮ ಒಂದು ಮಾಧ್ಯಮದಲ್ಲಿ ಬರೀ 2-3 ಸಿಕ್ತಿತ್ತು ಅದು ಇದು ಅಂತ ಕತೆ ಹೇಳ್ತಾನೆ. ಇನ್ನೊಂದು ಮಾಧ್ಯಮದಲ್ಲಿ ಹೋಗಿ
ಮತ್ತೆ ನಾನು 150 ಅಂತ ಹೇಳ್ತಾ ಇದ್ದಾರಲ್ಲ, ಅವರನ್ನೇ ಕರ್ಕೊಂಡು ಹೋಗ್ಬೇಕಲ್ವಾ ಸರ್ ಅವರು?
ಅಲ್ಲ ಅಲ್ಲ, ಅದೇ ರಾಜನೇ ಹೇಳ್ತದೇನಲ್ಲ, ಏನ್ ಅನ್ಬೇಕಮ್ಮ ಇದನ್ನ?
ಹೌದು ಹೌದು, ರಾಜು ಅವರು ಹೇಳ್ತಿದ್ದಾರಲ್ಲ ಸರ್, ನಾನು 2 ಉಣಿದ್ದೀನಿ ಅಂದರು, ಮತ್ತೆ ಇನ್ನೊಂದು ಸತಿ 150 ಉಣಿದ್ದೀನಿ ಅಂತ ಅಂದ್ರಲ್ಲ, ನನಗೆ ಗೊತ್ತಿದೆ ಆ ಜಾಗ ಅಂತ ಹೇಳಿದ್ದಾರೆ ಆ ಯಪ್ಪ.
ಅಂದ್ರೆ ಅವನಿಗೆ ಹ್ಮ್ ಹ್ಮ್
ಅದರಲ್ಲಿ ಇವರು ನಮ್ಮ ಮೀಡಿಯಾದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ,
ಹ್ಮ್
ರಾಜು ಎಲ್ಲ ಸತ್ಯತೆಯನ್ನು ಬಯಲಿಗೆಳಿತಾ ಇದ್ದಾರೆ, ಅವನು ಕಳ್ಳ ಅವನು ಕಳ್ಳ, ಯಾರೇ ಕಳ್ಳರಾಗಿರಲಿ ಸರ್ ಅದು ಇವ್ರನ್ನ ತೋರಿಸ್ಬೇಕಲ್ವಾ ಸರ್?
ಹ್ಮ್
150 ನಾನು ಉಣಿರೋದು ನನಗೆ ಗೊತ್ತಿದೆ, ರಾಜುಗೆ ಏನು ಚಿನ್ನಪ್ಪಂಗೆ ಏನು ಗೊತ್ತಿದೆ ಅಂತ ಹೇಳ್ತಾ ಇದ್ದಾರಲ್ಲ ಸರ್ ಅವರು.
ಹ್ಮ್ ಹ್ಮ್
ಅವರು ತೋರಿಸ್ಬೇಕಲ್ವಾ ಸರ್ ಅದನ್ನು?
ತೋರ್ಸ್ಬೇಕಮ್ಮ.
ಅವರನ್ನ ಅವ್ನ ಸತ್ಯತೆ ಹೇಳ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಅವ್ರನ್ನ ಬಿಟ್ಬಿಟ್ರು. ಈಗ ಅವನ್ನ ಈಗ ಏನು ಬಂದಿದ್ದಾರೆ ಮಾಸ್ಕುದಾರರು, ಅವರನ್ನ ಅವನೇ ಕಳ್ಳ ಕಳ್ಳ ಅಂತ ಹೇಳ್ತಾ ಇದ್ದಾರೆ.
ಹ್ಮ್. ಅಲ್ಲ, ಒಟ್ಟಿನ ಜನಗಳು ದಿಕ್ಕು ತಪ್ಪಿಸೋ ಒಂದು ಹುನ್ನಾರ ನಡೀತಿದ್ದಮ್ಮ ಅಷ್ಟು, ಅದನ್ನ ಬಿಟ್ರೆ ಏನಿಲ್ಲ. ಇವರು SIT ತಂಡದವ್ರು ಯಾವ್ದಕ್ಕೆ ಕಾರಣಕ್ಕೂ ಇವ್ರು ರಾಜನ್ ಕೂಡ ಬಿಡಲ್ಲಮ್ಮ. ಇವರು ಎಲ್ಲ ನಾವೇನು ಮಾತಾಡ್ತಾ ಇದೀವೋ ಇನ್ನೊಂದು ಮಾಧ್ಯಮದಾಗ ಎಲ್ಲ ಸರ್ಚ್ ಮಾಡ್ತಿರ್ತಾರೆ. SIT ಸುಮ್ಮನೆ ಇರೋದಿಲ್ಲ.
ಹೌದು ಹೌದು ಹೌದು.
ಈ ಜನಗಳ ಅಭಿಪ್ರಾಯನು
ಈಗ ನಾನು ಹೇಳ್ತಿರೋದು ಏನು ಗೊತ್ತಾ ಸರ್, ಮೀಡಿಯಾದವರಿಗೆ ಯಾವುದೇ ರೀತಿ SIT ಅವರು ಒಂದು ಒಂದು ಇದನ್ನು ಅವರು ಹೊರಗಡೆ ಬಿಟ್ಟಿಲ್ಲ.
ಬಿಟ್ಟಿಲ್ಲಮ್ಮ ಬಿಟ್ಟಿಲ್ಲಮ್ಮ. ಎಲ್ಲ ಇವರು ಊಹೆ ಪೋಯಮ್ಮ.
ಅವರು ಎಷ್ಟು ಸಸ್ಪೆನ್ಸಲ್ಲಿ ಇದ್ದಾರೆ ಅಂದರೆ, ಇವ್ರನ್ನೆಲ್ಲ ನಮ್ಮ ಮೀಡಿಯಾದವ್ರನ್ನ ಏನು ಮಾಡಬೇಕು ಅಂತ ಹೇಳಿ ಸರ್. ಸುಮ್ಮನೆ ಇವರೇ ಇವರೇ ಬಡ್ದಾಡಿಕೊಂಡು, ಇವ್ರಿವರೇ ದ್ವೇಷ ಕಟ್ಕೊಂಡು, ಮೀಡಿಯಾದವ್ರು ಮೀಡಿಯಾದವ್ರ ಮೇಲೆ ದ್ವೇಷ ಕಟ್ಕೊಳ್ತಾರೆ, ಇದ್ರವರು ಈಗ ಜಗಳ ಮಾಡಿಕೊಂಡು ಇವ್ರು ಮಧ್ಯ ಮಧ್ಯದವ್ರು ಜಗಳ ಆಡ್ತಾ ಇದ್ದಾರೆ, ಆ ಕಡೆಯವ್ರು ಈ ಕಡೆಯವ್ರು ಚೆನ್ನಾಗಿದ್ದಾರೆ.
ಅಲ್ಲಮ್ಮ, ಇವು ನನ್ನ ಯೂಟ್ಯೂಬಲ್ಲಿ ಬಂದಿರತಕ್ಕಂಥದ್ದು ಯಾವ್ದೋ ನಾನು ಏನು ಸುಳ್ಳು ಏನೋ ಹೇಳಿನಮ್ಮ? ನಿಮ್ಮ ಅಭಿಪ್ರಾಯ ಕೇಳ್ತಾ ಇದೀವಿ ನಿಮಗೆ. ಅಲ್ಲಮ್ಮ, ನಿಮಗೆ ನಾನು ಫೋನ್ ಮಾಡಿದ್ರೆ ನೀವು ಫೋನ್ ಮಾಡಿರಮ್ಮ, ನೀವೇ ತಾನೇ ಫೋನ್ ಮಾಡಿರೋದು. ಹಾಂ, ಅಭಿಪ್ರಾಯ ಹೇಗಿದೆ?
ಹೌದು ಹೌದು ಸರ್. ನಾನು ಏನು ಅಂದರೆ ಈ ಮೀಡಿಯಾಗಳ್ನ ನಾನು ಅದು ಆದಾಗ್ಲಿಂದನೂ ಪ್ರತಿದಿನ ನೋಡ್ತಾ ಇದ್ದೀನಿ ಸರ್, ಪ್ರತಿದಿನ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇಲ್ಲಿ ಯಾರು ಯಾರು ಯಾರಿಗೆ ಸತ್ಯ ಕೊಡಿಸ್ತಾ ಇದ್ದಾರೆ, ಇಲ್ಲಿ ಯಾರು ಯಾರಿಗೆ ಸತ್ಯ ಇಲ್ಲ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ ಸರ್.
ಹ್ಮ್ ಗೊತ್ತಾಗ್ತಿಲ್ಲ ಅಲ್ಲಮ್ಮ. ಇವೆಲ್ಲ ಕತೆ ಬುರುಡೆ ಎಲ್ಲ ಬಿಟ್ಬಿಡೋಣಮ್ಮ. ಅಲ್ಲಿ ದೇವಸ್ಥಾನ ಎದುರಿಗೆ ಆಗಿರ್ತಕ್ಕಂಥ ಆನೆ ಮೂವತ್ತೊಂದು ಆ ಕೇಸಲ್ಲ ಐತಲ್ಲಮ್ಮ, 2 ಕೇಸ್ ಇದಾವೆ ಅಲ್ಲೇ, ಜೋಡಿ ಕೊಲೆ ಮತ್ತೆ ವೇದವಲ್ಲಿ, ಪದ್ಮಲತಾ, ಇವ್ರ ಮನೆಗೆಲ್ಲ ಹೋಗ್ಬೋದಲ್ಲಮ್ಮ?
ಹೌದು ಹೌದು
ಇವ್ರ ಮನೆಗೆಲ್ಲ ಹೋಗಿ ಎಂಕ್ವೈರಿ ಮಾಡ್ಬೋದಲ್ಲ? ಇವ್ರು ಯಾವ್ದೋ ಒಂದು ಇಟ್ಕೊಂತಾರಲ್ಲ, ಒಂದು ಇಟ್ಕೊಂತಾರಲ್ಲಮ್ಮ.
ಸರ್, ಮಾಡ್ತಾರೆ ಅವರು.
ಹ್ಮ್
SITಗೆ ಒಪ್ಪಿಸಿದ ಮೇಲೆ ಅವರು ಏನು ರೂಲ್ಸ್ ಇದೆ ಅದರಂತೆ ನಡ್ಕೊಂಡು ಹೋಗ್ತಾರೆ, ಮಾಡಿಸ್ತಾರೆ ಸರ್.
ಹ್ಮ್
ಈ ಜನಗಳು ಕಕ್ಲಾತಿ ಮಾತಾಡಿಕೊಂಡು, ಈ ಮೀಡಿಯಾದವ್ರು ಕಕ್ಲಾತಿ ಮಾತಾಡಿಕೊಂಡು, ಏನಾದರೂ SIT ಅವರು ಇವರಿಗೆ ಮೀಡಿಯಾದವ್ರಿಗೆ ಹೇಳಿದ್ದಾರೆ ಅಂತಂದರೆ ಅದನ್ನು ಬಿಡುಗಡೆ ಮಾಡಲಿ ಸರ್.
ಹ್ಮ್ ಸಂತೋಷ ಅದು. ಮೊನ್ನೆ ಯಾರು ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು, ಗೃಹ ಮಂತ್ರಿ ಅವರು ಪರಮೇಶ್ವರ ಸಾಹೇಬ್ರು ಹೇಳಿದ್ರು, ಎರಡು ಕಡೆ ಸಿಕ್ಕಿದಾವಪ್ಪ ಅಂತ ಹೇಳಿದ್ರು. ಅದಕ್ಕೆ SIT ಅವ್ರ ತೀರ್ಮಾನಕ್ಕೆ ಬಿಟ್ಬಿಟ್ಟಿದಾವ. ಅಯ್ಯೋದು ಬಿಡೋದೆಲ್ಲ ಅವ್ರ ಲೆಕ್ಕಾಚಾರ. ನಾವೇನು ಇದಕ್ಕೆ ಇಂಟರ್ಫೇರ್ ಆಗೋದಿಲ್ಲ, ಅವ್ರು ರಿಪೋರ್ಟ್ ಕೊಟ್ಟ ಮೇಲೆ ಅದೇನು ಬರುತ್ತೋ ಬರಲಿ ಅಂತ ಹೇಳಿದ್ರು ಅವರು. ಈ ತರ ನಾವು ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಹೇಳ್ತಾ ಹೊತ್ತಿಗೆ ಇವ್ರು ಯಾಕೆ ಈ ತರ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ.
ಹೌದು.
ಮತ್ತೆ
ಈಗ ನಮ್ಮ ಲೋಕಲ್ ಜನಗಳು ಏನಿದ್ದಾರೆ ಸರ್, ಮಧ್ಯದಲ್ಲಿ ಇವ್ರು ಹೊಡೆದಾಡ್ಕೊಳ್ಳೋದು ಬಿಟ್ಟರೆ ಇನ್ನೂ ಸತ್ಯತೆ ಮುಂದೆ ಬರಲಿ, ನಾವು ಕಾಯೋಣ, ನಾವು ಆಮೇಲೆ ಮಾತಾಡೋಣ, ಸತ್ಯತೆ ಏನಿದೆ, ಸತ್ಯ ಇದೆಯೋ ಅದರಲ್ಲಿ ಸುಳ್ಳಿದೆಯೋ ಏನಿದೆ ಅಂತ ನೋಡೋಣ ಅನ್ನೋದು ಒಬ್ರಿಗಾದ್ರೂ ಸರ್ ಅವರಿಗೆ ಮನುಷ್ಯತ್ವನೇ ಇಲ್ಲದ ಥರ ಮಾತಾಡ್ತಾರಲ್ಲ ಸರ್ ಅವರು.
ಹ್ಮ್ ಬ್ಯಾರೆ ಇನ್ನೇನಿಲ್ಲಮ್ಮ. ಹ್ಮ್ ಹೌದಮ್ಮ ಹೌದಮ್ಮ.
ಸತ್ಯ ತಿಳ್ಕೊಳ್ದಲೇ ಹೆಂಗೆ ಸರ್ ನಾವು ಮಾತಾಡ್ತೀವಿ? ಸತ್ಯ ಒಂದು ಸಲ ಅಲ್ಲಿ ನೋಡಿರೋದನ್ನೇ ನೋಡಿಲ್ಲ ಅಂತ ವಾದ ಮಾಡ್ತಾರೆ ಸರ್ ಕೆಲವರು.
ಹ್ಮ್ ಕೆಲವರು ವಾದ ಮಾಡ್ತಾರಮ್ಮ.
ಯಾಕೆ ಅಂದರೆ ನಮಗೆ ಸಂಕಟ ತಂದಿಟ್ಬಿಡ್ತಾರೇನೋ ಅಲ್ಲಿ.
ಅಲ್ಲಮ್ಮ, ಸುಮ್ಮನೆ ನಾವು ಅಲ್ಲಿ ಹಿಂದೂ ದೇವ್ರ ಬಗ್ಗೆ ಅವಹೇಳನ ಹಂಗೆ ಯಾರಮ್ಮ ಅವಹೇಳನ ಮಾತಾಡಿದ್ರೆ ಅಲ್ಲಿ ನಮ್ಮ ಆಗಿರ್ತಕ್ಕಂಥದ್ದು ಕಳಂಕ ಬಂದ್ ಆ ಕಳಂಕ ತೊಳೆದ್ರೆ ಇನ್ನೂ ಶ್ರೇಷ್ಠವಾಗುತ್ತಲ್ಲಮ್ಮ.
ಇಲ್ಲ ಸರ್, ಹೌದು.
ಹ್ಮ್
ಈಗ ಧರ್ಮಸ್ಥಳ ಅಂತ ಅಂದರೆ ದೇವ್ರಿಗೇನು ಅವ್ರು ಏನು ಅಂತಿಲ್ಲ, ಧರ್ಮಸ್ಥಳ ಅಂತ ಅಂದರೆ ಹೆಸ್ರು ಇರೋದೇ ಧರ್ಮಸ್ಥಳ ಸರ್, ಅದು ಬೇರೆ ಏನಿಲ್ವಲ್ಲ ಸರ್.
ಹೌದು, ಪ್ರತಿಯೊಂದು ಊರಲ್ಲಮ್ಮ. ಅಲ್ಲಮ್ಮ, ಇವಾಗ ಪ್ರತಿಯೊಂದು ಊರಲ್ಲಿ ಒಂದು ಶ್ರೇಷ್ಠವಾದ ದೇವ್ರು ಇದ್ದೇ ಇರ್ತಾನೆ. ನಮ್ಮೂರಲ್ಲಿ ಒಂದು ದೇವ್ರು ಇದ್ದಾನೆ, ನಿಮ್ಮೂರಲ್ಲಿ ನಮ್ಮೂರಾಗ ಅನಾಹುತ ಆಗಿದ್ರೆ ಆ ದೇವ್ರಿಗೆ ಹೆಂಗಮ್ಮ ಕೆಟ್ಟ ಹೆಸರು ಬರುತ್ತೆ?
ಹೌದು ಹೌದು,
ಹಾಂ ಹಾಂ
ಬರಲ್ಲ ಸರ್. ಈಗ ಯಾರು ಯಾರು ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿಲ್ಲ ಅಂತ ಇನ್ನೂ ನಾವು ಅಲ್ಲಿ ಡಿಸೈಡ್ ಆಗಬೇಕಲ್ವ ಸರ್. ಅವರು SIT ಅವರು ಡಿಸೈಡ್ ಮಾಡಬೇಕಲ್ವ ಸರ್.
ಹ್ಮ್ ಅದ್ರ ಅದ್ರ ಬೇರೆ ವೀರೇಂದ್ರ
ಆಮೇಲೆ ಕಾನೂನು ಮತ್ತು ಕಾನೂನು ರಾಜಕೀಯದವರು ಎಲ್ಲರೂ ಡಿಸೈಡ್ ಮಾಡಿ ಅದಕ್ಕೊಂದು ತೀರ್ಪು ಕೊಡಬೇಕಲ್ವ ಸರ್ ಅದು.
ಅಲ್ಲಮ್ಮ, ಆದ್ರೆ ವೀರೇಂದ್ರ ಹೆಗ್ಗಡೆ ಅವರೇ ಸ್ವಾಗತ ಮಾಡಿದ್ದಾರೆ, ತನಿಖೆ ಮಾಡಿ ಅಲ್ಲಿ ಏನಾಗಿದೆ ಸತ್ಯಾಂಶ ಬರಲಿ ಅಂತಂದು. ಅವರು ಸಪೋರ್ಟು ಇದೆ.
ಹೌದು ಹೌದು.
ಇವ್ರು ಯಾಕಮ್ಮ ಹಿಂಗ್ ಮಾಡ್ತಾರೋ ಅದು ಗೊತ್ತಾಗ್ತಿಲ್ಲಮ್ಮ ನಮಗಂತ.
ಈ ಮಧ್ಯದ ಜನ ಸರ್, ಮಧ್ಯದ ಜನ ಸುಮ್ಮನೆ ಇರ್ದಲ್ಲೇ ಹಂಗೆ ಮಾಡ್ಕೊಳ್ತಾ ಇದ್ದಾರೆ ಸರ್ ಅವರು.
ಯಾರು ಏನ್ ಬೇಳೆ ಬೇಯಿಸ್ಕೊಂತಾರ ದೇವರಿಗೆ ಗೊತ್ತಮ್ಮ.
ಹೌದು. ಈಗ ಏನು ಅಂತ ಅಂದರೆ ಈಗ ಆ ಕಡೆ ಈ ಕಡೆಯವರು ಸುಮ್ಮನೆ ಇದ್ದಾರೆ, ಮಧ್ಯದವರು ಹೊಡೆದಾಡ್ಕೊತಾ ಇದ್ದಾರೆ ಅಷ್ಟೇ ಅಲ್ಲಿ.
ಹ್ಮ್ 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 ಹೌದಾ ನೋಡುವ. ಮತ್ತೆ ಅದರಲ್ಲಿ ರಾಜಕೀಯದವರು ನಾವು ಈ 200 ಕಾರ್ ತಗೊಂಡು ಹೋಗ್ತೀವಿ, 300 ಕಾರ್, ಇವೆಲ್ಲ ಯಾಕೆ ಬೇಕು? ಇದಕ್ಕೆಲ್ಲ ಸ್ವಾಗತ ಐತಲ್ಲಿ.
ಸರ್ ಅದು ಏನು ಗೊತ್ತಾ ಸರ್, ಇದು ರಾಜಕೀಯದವ್ರದ್ದು ಹೆಂಗೆ ಅಂತ ಅಂದರೆ ನಮ್ಮಲ್ಲಿ ನಾನು ಹೇಳ್ತಿರೋದು ನಮ್ಮ ಮಕ್ಕಳುಗಳ್ನ ಮುಂದೆ ಬಿಟ್ಕೊಳ್ತಾರೆ, ನಮ್ಮ ಬಡವ್ರ ಮಕ್ಕಳನ್ನ ಮುಂದೆ ಬಿಟ್ಕೊಳ್ತಾರೆ,
ಹ್ಮ್ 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 ಅವ್ರ ಬೆಳೆ ಬೇಯಿಸ್ಕೊಂತಿದಾರೆ.
ಅವ್ರದ್ದು ಬೇಳೆ ಬೇಯಿಸ್ಕೊಂತಾರೆ. ಅವ್ರ ಮಕ್ಳು ಯಾರೂ ಸತ್ತಿಲ್ಲ ಸರ್, ನಮ್ಮ ಬಡವ್ರ ಮಕ್ಕಳೇ ಸತ್ತಿರೋದಲ್ಲಿ.
ಸತ್ತಿಲ್ಲ, ಅಲ್ಲಿ ಬರೋದು ಇಲ್ಲ. ಅಲ್ಲ, ಹೋರಾಟ ಕೂಡ ಅವ್ರು ಬರಲ್ಲ.
ಹೌದು, ನಮ್ಮ ಬಡವ್ರ ಮಕ್ಕಳೇನೆ ಹೋರಾಟ ಮಾಡ್ತಾ ಇರೋದಲ್ಲಿ. ದೊಡ್ಡ ದೊಡ್ಡ ರಾಜಕೀಯದ ಮಕ್ಕಳು ಬಂದು ಹೋರಾಟ ಮಾಡ್ತಿಲ್ಲ.
ಹ್ಮ್
ಯಾವುದೇ ಒಂದು ಪ್ರತಿಯೊಂದೂ ನೋಡಿ, ಅಲ್ಲಿ ಗೋವುಗಳನ್ನ ಕಳ್ಳತನ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಬಡವ್ರ ಮಕ್ಕಳೇನೆ ಅಲ್ಲಿ ಹೋರಾಟ ಮಾಡ್ತಾ ಇರೋದು, ಯಾರು ರಾಜಕೀಯದ ಮಕ್ಕಳು ಬಂದು ಹೋರಾಟ ಮಾಡ್ತಿಲ್ಲ.
ಹ್ಞೂನಮ್ಮ. ಹ್ಮ್
ಹಿಂದೂ ಸಂಘಟನೆಯಲ್ಲೂ ಅಷ್ಟೇ, ನಮ್ಮ ಬಡವ್ರ ಮಕ್ಕಳೇ ಸಾಯ್ತಾ ಇರೋದು, ಬೇರೆಯವ್ರ ಮಕ್ಕಳು ಸಾಯ್ತಿಲ್ಲ, ದೊಡ್ಡ ದೊಡ್ಡವ್ರ ಮಕ್ಕಳು ಯಾರೂ ಸಾಯ್ತಿಲ್ಲ ಅಲ್ಲಿ.
ಮಾಡ್ತಿಲ್ಲ ಮಾಡ್ತಿಲ್ಲ ಮಾಡ್ತಿಲ್ಲ. ಹೌದಮ್ಮ ಹೌದಮ್ಮ.
ನನಗೆ ಗೊತ್ತಿರಂಗೆ ಸರ್ ಅದು.
ಹ್ಮ್.
ನನ್ನ ಮನ್ಸಿಗೆ ತಿಳಿದಂಗೆ ಹೇಳ್ತಾ ಇರೋದು ಸರ್ ಅದು, ಯಾರು ಹೇಳಿದ್ದಲ್ಲ ಇದು.
ಹೌದಮ್ಮ, ಈಗ ನಮಗೆ ಯಾರ ಅಭಿಪ್ರಾಯ ಹೆಂಗಿರುತ್ತೆ ಹಂಗೆ. ನಾವೇ ಇರೋದು ಯಾರನ್ನ ಅಪರಾಧಿ ಅಂತ ಹೇಳ್ತಾ ಇಲ್ಲ, ಅಪರಾಧಿ ಸ್ಥಾನಕ್ಕೆ ನಿಲ್ಲಿಸ್ತಾ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥ ಸತ್ಯ ಇದೆಯಾ ಸುಳ್ಳಿದೆಯಾ, ನಮ್ಮ ಹಿಂದೂ ದೇವಾಲಯದ ಮೇಲೆ ಕಳಂಕ ಬಂದಿದೆ, ಆ ಕಳಂಕ ತೊಳಿಲಿ ಎಂಬುದೇ ನಮ್ಮ ಒಂದು ಉದ್ದೇಶ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಹೌದು ಹೌದು.
ಹ್ಮ್.
ಅದರಲ್ಲಿ ಯಾರ್ದು ಯಾರ್ದು ಈಗ ಅದನ್ನ ಏನ ಸಂತೋಷ್ ಅವ್ರನ್ನ ಹಿಡ್ಕೊಂಡ್ರೆ ಯಾರು ಹಿಡ್ಕೊಟ್ರು ಅಂತ ಗೊತ್ತಾಗುತ್ತೆ, ಅವರನ್ನ ಕೇಳ್ಬೋದು ಇವರು.
ಕೇಳ್ಬೋದು ಕೇಳ್ಬೋದು, ಎಲ್ಲ ಒಂದು ಒಟ್ಟೊಂದು ತಾರ್ಕಿಕ ಹಂತಕ್ಕೆ ಬರುತ್ತೆ ಅಂತ ಅಂಬೋದು.
ಈಗ ಸಂತೋಷ್ ಅವ್ರ ಹತ್ರ ಯಾರೂ ಹೋಗಿಲ್ಲ ಸರ್, ನಾನು ನೋಡ್ತಾನೆ ಇದ್ದೀನಿ. ಇಲ್ಲ ಅಲ್ಲಿಂದ ಇಲ್ಲಿವರೆಗೂ SIT ಮಾಡ್ದಾಗ್ಲಿಂದಲೂ ನೋಡ್ತಾ ಇದ್ದೀನಿ ನಾನು.
ಅಮ್ಮ, ಅದು ಕೂಡ್ಲ ರಾಂಪೇಜ್ ಅವರು ಸಂತೋಷ್ ಅವ್ರ ಹತ್ರ ಹೋಗಿ ಎಲ್ಲ ಒಂದು ವಿಡಿಯೋ ಎಲ್ಲ ಮಾಡ್ಕೊಂಡ್ ಬಂದಿದ್ರು. ಆ ವಿಡಿಯೋ ಕೂಡ ಬ್ಲಾಕ್ ಮಾಡಿಸಿದ್ರು. ಈ ಕಾನೂನಾತ್ಮಕ ಹೋರಾಟ ಮಾಡಿ ಅದನ್ನ ಮತ್ತೆ ಪ್ಲೇ ಮಾಡಿದ್ದಾರೆ. ಈಗ ಅದೊಂದೇ ವಿಡಿಯೋ ಇರೋದು.
ಹೌದು.
ಹ್ಮ್. ಎಲ್ಲ ಯೂಟ್ಯೂಬರ್ಸೇ ಅಲ್ಲಿ ಹೋಗಿ ವಿಡಿಯೋ ಮಾಡ್ತಿದ್ರಲ್ಲ, ಇವ್ರ ಮಾಧ್ಯಮದಲ್ಲಿ ಕೆಲವೊಬ್ರು ಹೋಗಿ ಮಾಡ್ಬೋದಲ್ವಾ?
ಈಗ
ಏನಾಗಿದಪ್ಪ, ಏನಿಲ್ಲ, ಏನಿತ್ತ, ಸತ್ಯತೆ ಏನೈತೆ, ಸುಳ್ಳೈತೆ, ಸತ್ಯ ಹೊರಗೆ ಬರ್ಬೇಕು, ಒಂದ್ ಸ್ವಲ್ಪ ನಿಖರವಾಗಿ ತನಿಖೆ ಮಾಡೋಣ.
ಹೌದು.
ಇವು ಹೆಂಗೆ ಈ ಅಜ್ಜಿನ ತನಿಖೆ ಮಾಡ್ತಿದಾರೋ ಇವರು ಮಾಧ್ಯಮದವರು, ಆ ಥರ ಅವ್ರು ಮಾಡ್ಲಿ ಮತ್ತೆ ನೋಡೋಣ.
ಅದೇ ಸರ್ ನಾನು ಹೇಳ್ತಿರೋದು ಏನು ಗೊತ್ತಾ, ಅಲ್ಲಿ ಮಧ್ಯ ಮಧ್ಯದವರು ಹೊಡೆದಾಡ್ಕೊಳ್ತಾ ಇದ್ದಾರೆ ಹೊರತು ಆ ಕಡೆ ಈ ಕಡೆಯವರು ಯಾರನ್ನು ಸತ್ಯತೆ ಹೊರಗೆ ಬರ್ಲಿ ಅಂತಲೇ ಕಾಯ್ತಾ ಇದ್ದಾರೆ ಅವರು.
ಹ್ಮ್. ಹ್ಮ್. ಹೌದಮ್ಮ ಹೌದಮ್ಮ,
ಅದನ್ನ ಬಿಟ್ಟು ಈ ಹುಡುಗರುಗಳು ಹುಡುಗಾಟ ಆಡ್ಕೊಂಡು ಏನೋ ಒಂದು ಮಾಡ್ಕೊಳ್ತಾ ಇದಾವೆ ನೋಡ್ರಿ.
ಹಂಗೆ ಅಮ್ಮ ಆಗ್ತಿರೋದು.
ಅಲ್ಲಿ ಬರ್ತಾ ಇರೋದು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಈ ಹುಡುಗಾಟ ಆಡ್ಕೊಳ್ತಾ ಇರೋದೇ, ಹುಡುಗಾಟದ ಹುಡುಗರೇ ಮಾಡ್ಕೊಳ್ತಾ ಇರೋದು
ಹೌದಮ್ಮ ಹೌದಮ್ಮ ಹೌದಮ್ಮ, ಸರಿನಮ್ಮ.
ಅಲ್ವಾ ಸರ್? ಅಲ್ಲಿ
ಹೌದಮ್ಮ. ಅಮ್ಮ, ಇದನ್ನ ಇವತ್ತಾದ್ರೂ ನಾಳೆ ಆದ್ರೂ ಯೂಟ್ಯೂಬಲ್ಲಿ ಹಾಕ್ಬೋದಾ? ಯಾಕಂದ್ರೆ ನಾಲ್ಕು ಜನಕ್ಕೆ ತಲುಪಲಿ ಅಂಬೋದು.
ಹಾಕಿ ಸರ್, ಹಾಕಿ ಸರ್.
ಹ್ಮ್.
ಸತ್ಯ ಇದು, ನಾವೇನು ಸುಳ್ಳು ಹೇಳ್ತಾ ಇಲ್ಲ, ಏನು ಬೇರೆಯವರಿಗೆ ತೊಂದರೆ ಕೊಡ್ತಾ ಇಲ್ಲ, ಏನಿಲ್ಲ.
ಏನಿಲ್ಲಮ್ಮ, ಅಮ್ಮ ನನ್ನ ಫೋನ್ನಾಗ ಇರೋದೆಲ್ಲ ಬರೀ ಇಂಥ.
ನನಗೆ ಗೊತ್ತಿರೋ ಸತ್ಯತೆನ ನಾನು ಹೇಳಿದ್ದೀನಿ ಸರ್ ಅಷ್ಟೇ.
ಅಲ್ಲ, ನಮ್ಮ ಚಾನಲಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಬರ್ತಕ್ಕಂಥದ್ದು ನಾವು ಇಷ್ಟೇ. ನಾವು ಯಾರ ಬಗ್ಗೆ ಅಲ್ಲಿ ಶೋಷಣೆ ಬಂದಿದೆ, ಆ ಶೋಷಣೆ ತೊಳ್ಕೊಂಡು ಹೋಗ್ಲಿ ಎಂಬುದೇ ಒಂದು ಉದ್ದೇಶ. ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಪ್ರಚಾರ ಮಾಡ್ತೀವಿ ನಾವು? ದೇವ್ರ ಬಗ್ಗೆ ಎಲ್ಲಿ ಅಪಪ್ರಚಾರ ಮಾಡ್ತಿಲ್ಲ.
ಇಲ್ಲ ಇಲ್ಲ ಸರ್, ದೇವ್ರ ಬಗ್ಗೆ ಸರ್, ದೇವ್ರ ಬಗ್ಗೆ ಮಾಡೋದಕ್ಕೆ ದೇವ್ರು ಬಂದು ನಮಗೆ ಹೇಳ್ತಾ ಇಲ್ವಲ್ಲ ಸರ್?
ಹ್ಮ್. ಅಲ್ಲ, ಅಕಸ್ಮಾತ್.
ಇಲ್ಲ, ದೇವ್ರು ಬಂದು ಹೇಳ್ತಾ ಇಲ್ಲ, ನಾವು ದೇವ್ರ ಹತ್ರ ಹೋಗಿ ಕೇಳ್ತಾ ಇಲ್ಲ,
ಹ್ಮ್
ಯಾವ್ದು ಇಲ್ಲಲ್ಲ ಸರ್.
ಹ್ಮ್. ಸರಿ.
ಒಟ್ಟಿಗೆ ಅದು ಏನೋ ಹೆಸರು ಇದೆ ಧರ್ಮಸ್ಥಳ ಅಂತ ಹೇಳಿ ಧರ್ಮಸ್ಥಳ ಅಂತ ಹೇಳ್ತಾರೆ ಹೊರತು ದೇವರಿಗೇನು ಯಾವುದು ಅಪಪ್ರಚಾರ ಮಾಡ್ಕೊಂಡು ಓಡಾಡ್ತಿಲ್ವಲ್ಲ ಸರ್?
ಹ್ಮ್. ಯಾರು ಓಡಾಡ್ತಿಲ್ಲಮ್ಮ, ಸುಮ್ನೆ ಇವರು ಸುಮ್ನೆ ದೇವ್ರಿಗೆ ಅಪಪ್ರಚಾರ ಮಾಡ್ತಾವ್ರೆ ಆ ಎಡಪಂಥಿ ಅವರು. ಅಮ್ಮ, ನಾವು ಹಿಂದೂಗಳು, ಮತ್ತೆ ನಮ್ಮನ್ನ ಯಾವ ಪಂಥೀಯರ್ ಅಂತಾರೋ ಅಂದ್ಕೊಂಡ್ಲಮ್ಮ, ಮತ್ತೆ ಏನ್ ಮಾಡಕ್ಕಾಗುತ್ತೆ ಅಲ್ಲಿ ಆಗಿರ್ತಕ್ಕ ಹಿಂದೂ.
ಹೌದು, ನಮ್ಮ ಯೂಟ್ಯೂಬ್ ಅವರು ಅಲ್ಲಿ ಸತ್ಯತೆ ಬರೋವರೆಗೂ ಕಾದು ಅವ್ರು ಮಾತಾಡಬೇಕೇ ಹೊರತು ಸರ್, ಯೂಟ್ಯೂಬರ್ ಸುಮ್ಮನೆ ಏನೇನೋ ಹೇಳಬಾರ್ದು.
ಹ್ಮ್. ಹ್ಮ್.
ಜನಗಳು ಹೆಂಗೆ ಗೊತ್ತಾ, ಈಗ ಸತ್ಯ ಒಬ್ರು ಹೇಳಿದ್ರು, ಈಗೆಲ್ಲ ಇವರು ಯಾರೋ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಅನುಮಾನ ಬರಬಾರ್ದು ಮನುಷ್ಯರಿಗೆ.
ಅನುಮಾನ ಬರುತ್ತಮ್ಮ ಹಂಗಾಗದು ಅಲ್ಲಿ.
ಈಗ ಅನುಮಾನನೇ ಹಾಂ ಸರ್, ಒಬ್ರು ಏನಂತ ಇದ್ದಾರೆ ಯೂಟ್ಯೂಬಲ್ಲಿ, ಅವ್ರು ಮಾಡಿರೋದು ಸತ್ಯತೆ ಇಲ್ವಂತೆ, ಸತ್ಯ ಇಲ್ವಂತೆ ಅದರಲ್ಲಿ ಸುಮ್ಮನೆ ದೂರ್ತಾ ಇದ್ದಾರಂತೆ ಇವರು, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಞೂ
ಇನ್ನೊಂದು ಯೂಟ್ಯೂಬಲ್ಲಿ ಹೇಳ್ತಾರೆ, ಇಲ್ಲ ಅಲ್ಲಿ ಎಲ್ಲ ಸತ್ಯತೆ ಬಯಲಿಗೆ ಎಳಿತಾ ಇದ್ದಾರೆ, ಸತ್ಯತೆ ಸಿಗ್ತಾ ಇದೆ ಅಂತ ಹೇಳ್ತಾರೆ.
ಹ್ಞೂ
ಅಲ್ಲಿ ಅಕ್ಕಪಕ್ಕದವರು, ಊರವರು ಎಲ್ಲರೂ ಹೇಳ್ತಾ ಇದ್ದಾರೆ ಸರ್, ನಾನು ನೋಡಿದ್ದೀನಿ ನಾನು ನೋಡಿದ್ದೀನಿ ಅಂತ.
ಹ್ಞೂ ಹ್ಞೂ
ಆ ಸತ್ಯತೆನ SIT ಅವ್ರು ತಿಳ್ಕೊಳ್ತಾರೆ.
ಅಷ್ಟಮ್ಮ ಅಷ್ಟಮ್ಮ, ನಾವು ಕೇಳ್ಕೊಂತಿರೋದು ಅಷ್ಟೇ. ನಾವು ನೋಡಮ್ಮ, ಅಲ್ಲ
ಆ ಸತ್ಯನ ಒಂದು ದಿವಸ ಹೇಳ್ತಾರೆ ಅವರು.
ಹ್ಞೂ ಒಟ್ಟು
ಅಲ್ಲಿವರೆಗೂ ಸುಮ್ಮನಿರಲ್ವಲ್ಲ ಸರ್ ನಮ್ಮ ಜನಗಳು.
ತಾಳ್ಮೆ ಇಲ್ಲಮ್ಮ, ತಾಳ್ಮೆ ಇಲ್ಲ, ಅದೇ ಬಂದಿರೋದಮ್ಮ. ಸುಮ್ಮನೆ ಸದಕ್ಕೆ ಅಂದಾಗ ಧಕ್ಕೆ ಹಂಗೆ ಹಿಂಗೆ ಅಲ್ಲಿ.
ಸುಮ್ಮನೆ ಇದಕ್ಕೆ ಜಗಳ ಕಾರಣ ಸರ್ ಇದು.
ಏನಮ್ಮ?
ವೈಮನಸ್ಸು ಮತ್ತೆ ಜಗಳ ಸರ್ ಅಲ್ಲಿ.
ಹೌದು ಹೌದು ಹೌದು, ವೈಮನಸ್ಸು ಆಗ್ತಾವಮ್ಮ. ಅಲ್ಲಮ್ಮ, ನಾವು
ಜಗಳ ಅಲ್ಲಿ ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ ಹಿಂಗೆ ಹಾಕಿದಾಗ.
ಅಮ್ಮ ಈಗ ನಮ್ಮ ಯೂಟ್ಯೂಬ್ ನೋಡ್ಕೊಂಡು ಫೋನ್ ಮಾಡಿರಲ್ಲಮ್ಮ, ನಮ್ಮ ಚಾನಲಲ್ಲಿ ಯಾವನೋ ಒಂದು ಹಿಂಗೆ ಅಪಪ್ರಚಾರ ಮಾಡಿದ್ದಾದ್ರೆ ಯಾವ್ದೊಂದು ಇದೆಯಮ್ಮ?
ಇಲ್ಲ ಸರ್, ಇದು ನಾನು ನೋಡಿದ್ದಿಲ್ಲ.
ಅಲ್ಲ ನೋಡಿ ಬೇಕಾದ್ರೆ ಇನ್ನೊಮ್ಮೆ ಬೇಕಾದ್ರೆ ಫೋನ್ ಮಾಡಿ. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಅಲ್ಲಿ ಆಗಿರ್ತಕ್ಕಂಥ ಆಗಿದಾವ ಏನು ಅನುಭವ, ಒಳ್ಳೇದಾಗಿದ್ರೆ ಒಳ್ಳೇದಂತ ಹೇಳಿ, ಕೆಟ್ಟದಾಗಿದ್ರೆ ಕೆಟ್ಟದ್ದು ಹೇಳಿ.
ಹಾಂ ಸರ್,
ನಂತ ಅಂತ ಹ್ಞೂ ಸತ್ಯವನ್ನು ಹೇಳ್ಬೇಕು ಅಷ್ಟೇ.
ಹೌದು ಹೌದು ಸರ್.
ಅದನ್ನ ಕಾಲ್ ರೆಕಾರ್ಡ್ ಮಾಡೋ ಹೊತ್ನಾಗ ಹೇಳ್ತೀನಿ, ಲಾಸ್ಟ್ ಯಾಕೆ ಹೊತ್ನಾಗ ಕೂಡ ಹೇಳ್ತೀನಿ ನಾನು.
ಈಗ ಒಂದು ಸರ್, ನಾನು ಮೊನ್ನೆ ಒಂದು ಲೇಡೀಸ್ ಅವರು, ಅವರಿಗೆ ಏನೂ ಸತ್ಯತೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಹ್ಞೂ ಹ್ಞೂನಮ್ಮ, ಹೌದು.
ಸ್ಟ್ರೈಕ್ ಮಾಡಿದ್ರಲ್ಲ ಸರ್ ಅವರು, ಅವ್ರ ಹೆಸರು ನನ್ನ ನೆನಪಿಲ್ಲ.
ಹ್ಞೂ ನೆನಪಿಲ್ಲ ಅಂತ ಇಲ್ಲ, ಅವರು ಅದನ್ನ ಕೂಡ ವಿಡಿಯೋ ಹಾಕಿದ್ದು ನಾನು.
ಆ ಲೇಡೀಸು ಎಳ್ಕೊಂಡು ಬನ್ನಿ, ನಾನು ಬೆಟ್ಟಿನಲ್ಲಿ ಹೊಡಿತೀನಿ, ಮತ್ತೆ ಇನ್ನೇನೋ ಮಾಡ್ತೀನಿ ನಾನು ಅವರನ್ನ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ
ಹ್ಞೂ
ಮಾತಾಡೋದು ಮತ್ತೆ ಅದಾಗಿದೆ ಇದಾಗಿದೆ ಅಂತ. ನಮ್ಮ ಉದ್ದೇಶ ಒಂದೇ, ಏನಂತ, ಸೌಜನ್ಯಂಗೆ ನ್ಯಾಯ ಕೊಡ್ಸಿಯಪ್ಪ. ಅವಳು ಹೆಣ್ಮಗ್ಳು ನಮ್ ತರನೇ, ಖಂಡಿತವಾಗ್ಲೂ ಅಲ್ಲ. ಸೌಜನ್ಯ ಒಬ್ಳೆ ಹೆಣ್ಮಗ್ಳ ರೇಪ್ ಆಗ್ ಸತ್ತಿದ್ದು. ಕಾನೂನ್ ತನ್ನಿ, ರೇಪ್ ಮಾಡ್ದಂಗೆ ಭೂಮಿ ಮೇಲೆ ಬದುಕಕ್ಕೆ ಅರ್ಹತೆನೇ ಇಲ್ಲ. ಅದೊಂದ್ ಮಾಡಿ. ಚಿಕ್ಕ ಚಿಕ್ಕ ಹೆಣ್ಮಕ್ಳು 2 ವರ್ಷದವು, 5 ವರ್ಷದವು, 10 ವರ್ಷದವು ಎಲ್ಲ ರೇಪ್ ಆಗ್ ಸತ್ವಲ್ಲ, ಕಣ್ಣಿ ಕಾಣಲ್ವಾ? ಈ ತಿಮ್ಮಾರೂಡಿ ಅನ್ನಿಸ್ಕೊಂಡವನಿಗೆ ಸಮೀರ್ ಅನ್ನೋ ಲೋಫರ್ ನನ್ ಮಗನಿಗೆ ಗೊತ್ತಿಲ್ವಾ? ಎಷ್ಟೆಲ್ಲ ರೇಪ್ ಆಗ್ತಿದೆ. ಈಗ ದಿನಕ್ಕೊಂದೊಂದ್ ಪ್ರಕರಣ ಬರ್ತಿದೆ ಟಿವಿಲಿ, ಮೊಬೈಲ್ ಅಲ್ಲಿ ನೋಡ್ತಾನೆ ಇದೀವಿ ನಾವೇ. ಅದನ್ನ ಮಾಡಕ್ ಹೇಳಿ ನಮಗೂ ನಿಜವಾಗ್ಲೂ ಹೆಣ್ಮಕ್ಳಿದ್ದಾಳೆ, ಅವಳು ಸತ್ತಿದ್ದು ನಮಗೂ ಅನ್ಯಾಯವಾಗಿ ನಮಗೂ ಹೊಟ್ಟೆ ಉರುತ್ತೆ. ಅವ್ರ ತಾಯಿಗೇನು ನಾವ್ ಏನು ಹೇಳಕ್ ಹೋಗಲ್ಲ, ಆದ್ರೆ ಸತ್ತು ಮನೇಲಿ ಈ ತರ ಮಾಡೋದ್ ತಪ್ಪಲ್ವಾ ಅನ್ನೋದು ನಮ್ದೊಂದು ಉದ್ದೇಶ ಅಷ್ಟೇ. ಅದನ್ನ ಇಟ್ಕೊಂಡು ಧರ್ಮಸ್ಥಳದಲ್ಲಿ ನಾವ್ ಅದ್ ಮಾಡಿವಿ, ನಾವ್ ಅದ್ ಮಾಡಿವಿ, 500,000 ರೇಪ್
ಹೇಳಿದ್ರಲ್ಲ ಸರ್,
ಹ್ಞೂ ಹ್ಞೂ
ಮಾಡಿ ಹೂತ್ ಹಾಕಿದ್ದಾರೆ ಅಂದ್ರೆ ಅಟ್ಲೀಸ್ಟ್ 13 ಗುಂಡಿಲಿ ಒಂದು ಸಿಗ್ಲಿಲ್ವಲ್ಲ ಸರ್?
ಅವ್ರ ಮನೆಯಲ್ಲೇ ಅವರಿಗೆ ಬೆಲೆ ಇರೋದಿಲ್ಲ.
ಅದ್ ಸಿಕ್ಕಿಲ್ಲ ಅಂತ ಅಂದ್ಮೇಲೆ ಅವ್ನು ಸುಳ್ಳು ಹೇಳ್ತಿದ್ದಾನೆ, ಅದಕ್ಕೆ ಯಾಕೆ SIT ತನಿಖೆ ಗೊತ್ತಾಗ್ತಾ ಇಲ್ಲ?
ಇರಲ್ಲ ಇರಲ್ಲಮ್ಮ ಇರಲ್ಲಮ್ಮ.
ಒಂದು ಚಿಕ್ಕ ಮಗು ಅವ್ರ ಮನೇಲಿದೆ ಅಂದರೆ ಆ ಅಜ್ಜಿಗೆ ಬೆಲೆ ಕೊಡಲ್ಲ, ಅದು ಹೆಂಗೋ ಮಾತಾಡುತ್ತೆ.
ಹಂಗಾರೆ ಕಳ್ಳರನ್ನ ಇಟ್ಕೊಂಡು.
ಅದನ್ನ ಕೇಳಿಸ್ಕೊಂಡು ನನಗೆ ಒಂಥರ ಆಶ್ಚರ್ಯ ಆಯ್ತಮ್ಮ, ಈ ಥರ ಮಾತಾಡ್ತಾರ ಇವರು ಹಿಂಗೆ ಧರಣಿ ನಿಂತ್ಕೊಂಡು ಅದು ರೋಡಲ್ಲೇ
ಯಾಕೆ ಮಾತಾಡಬೇಕು ಸರ್? ಇನ್ನೂ SIT ಇದೆ, ಅದು ತನಿಖೆ ಆಗ್ತಾ ಇದೆ, ಅದು ಹೊರಗೆ ಬರಲಿ, ಆಮೇಲೆ ಮಾತಾಡಿ ನೀವು.
ಅಂಥದ್ರಲ್ಲಿ ನೋಡಿ, ಅಂಥವ್ರ ಮೇಲೆ ಬೇಕಾದ್ರೆ ಕಂಪ್ಲೇಂಟ್ ಆಗಲ್ಲಮ್ಮ. ಇವತ್ತು ತಿಮ್ರೋಡ್ಡಿ ಅವ್ರ ಮೇಲೆ ಮೊನ್ನೆ ಸುಮ್ಮನೆ ಯಾವುದೋ ಒಂದು ಅವರು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಒಂದು ಯಾವುದೋ ಒಂದು ದ್ವೇಷದಿಂದ ಮಾತಾಡಿದ್ನೋ ಇಲ್ಲ, ನಾವು ಕೂಡ ಕೇಳ್ತಕ್ಕಂಥದ್ದು ಬೇಲ್.
ನಮ್ಮ ಮಕ್ಕಳು
BL Santosh ಅವರನ್ನು ಅವಹೇಳನಾಗಿ ಮಾತಾಡಿದ್ರಂತೆ ಒಳಗಾಗಿರಂತ ಹೇಳಿದ್ರಲ್ಲಮ್ಮ, ಅದು ಕೇಳ್ತಕ್ಕಂಥದ್ದು.
ಹೌದು
ಭಾಳ ಜನ ಮಾತಾಡ ರಾಜಕೀಯ ವ್ಯಕ್ತಿಗಳ ಬಗ್ಗೆ ಎಲ್ಲ ಮಾತಾಡಿದ್ದಾರೆ, ಅಂಥವ್ರನ್ನ ಯಾಕೆ ಒಳಗಾಕಲ್ಲ, ಇವ್ರನ್ನ ಯಾಕೆ ಒಳಗೆ ಹಾಕಿಲ್ಲ ಅಂಬೋದು ಒಂದೇ ಒಂದು ಪ್ರಶ್ನೆ ಅಷ್ಟು.
ಹೌದು
ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಹೌದು ಹೌದು. ಅವರು 6ನೇ ತಾರೀಕು ಸ್ಟ್ರೈಕ್ ಇತ್ತಲ್ಲ ಸರ್ ಅವ್ರದ್ದು, ಅಷ್ಟರೊಳಗಡೆ ಇನ್ನು ಮತ್ತೆ ಇದಾಗುತ್ತೆ ಅಂತ ಏನಾದರೂ ಮಾಡಿದ್ರೋ ಏನೋ ಗೊತ್ತಿಲ್ಲ ಸರ್ ಅದು ನನಗೆ.
ಹ್ಞೂ ಹ್ಞೂ <laughs> ಏನು ಷಡ್ಯಂತ್ರ ಮಾಡ್ತಾರೋ ಅದೇ, ಮತ್ತೆ ಏನು ಷಡ್ಯಂತ್ರ ನಡೀತೈತೆ ಏನು ದೇವರಿಗೆ ಗೊತ್ತಮ್ಮ, ನಮಗಂತೂ ಏನು ಗೊತ್ತಾಗ್ತಿಲ್ಲ ಅದು.
ನನ್ನ ಅನಿಸಿಕೆ ಅದಿದೆ ಸರ್ ಅದು. ಏನಾಗ್ತಿತ್ತೋ ಗೊತ್ತಿಲ್ಲ ಸರ್ ಅದು ನನಗೆ.
ಹ್ಞೂ
ಒಟ್ಟು ನನ್ನ ಮನಸ್ಸಲ್ಲಿರೋದು ಅವರು ಆ ಥರ ಸ್ಟ್ರೈಕಿಗೆಲ್ಲ ಕರೆ ಕೊಟ್ಟಿದ್ದರು
ಹ್ಞೂ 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 ಅದಕ್ಕೋಸ್ಕರ ನಾನು ಒಳಗೆ ಹಾಕಿರೋ ಅಂಬೋ ಒಂದು
ಒಂದು ಅನುಮಾನ ಸರ್ ಅಷ್ಟೇ ನನಗೆ.
ಅಷ್ಟೇ ಅಷ್ಟೇ.
ಆ ಥರದ್ದೆಲ್ಲ ಅವರು ಏನು ಮಾಡಿದಾರೋ ನಮಗೆ ಗೊತ್ತಿಲ್ಲ, ಅಷ್ಟು ನನಗಿರೋದು ಸರ್ ಅಷ್ಟೇ.
ಗೊತ್ತಿಲ್ಲಮ್ಮ, ಗೊತ್ತಿಲ್ಲ. ಹ್ಞೂ ಸರಿನಮ್ಮ, ಸರಿ.
ಆ ಥರದ್ರಲ್ಲಿ ಆ ಯಮ್ಮ ಆ ಥರ ಮಾತಾಡಿದ್ರಲ್ಲ, ಫಸ್ಟ್ ಏನಾಗ್ತಿದೆ ಅಂತ ತಿಳ್ಕೊಳ್ಳಿ ಸರ್ ಅವರು.
ಹ್ಞೂ ಹೌದಮ್ಮ, ತಿಳ್ಕೊಂಡ್ಲೇಬೇಕು. ಈಗ ಆನಂದ ಭಟ್ಟ ಗಂಟೆಗೊಂದು ನಿಮಿಷಕ್ಕೊಂದು ಹೇಳ್ತಾಳೆ, ನಂಬೋದಾದ್ರೆ ಹೆಂಗೆ?
ಹೌದು ಹೌದು
SIT ತಂಡ ಐತಾ, ಅದು ಯಾವ್ದು ಪೂರಕವಾಗಿ ಏನು ಬೇಕೋ ಅದನ್ನೆಲ್ಲ ಸಾಕ್ಷಿ ಬೇಕಾ ಇಲ್ಲ ಇನ್ನೊಂದು ಬೇಕಾ, SIT ತಂಡದ ಒಂದು ನಾನೆಲ್ಲ ಹೇಳ್ತೀನಿ ಅಂತ ಹೇಳ್ತಾಳೆ. ಅಷ್ಟೆಲ್ಲ ಹೇಳಿದ ಮೇಲೆ ಮತ್ತೆ ಇವ್ರು ಯಾಕೆ ಆಗಲೆಲ್ಲ ಹೋಗಿ ಪದೇ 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 ಚಿತ್ರಹಿಂಸೆ ಕೊಡ್ತಾರೆ, ಅದು ನನಗೆ ಅರ್ಥ ಆಗ್ತಿಲ್ಲಮ್ಮ.
ಹೌದು ಹೌದು ಹೌದು
ಎಂಕ್ವೈರಿ ಮಾಡಲಿ, ಆಯಮ್ಮ ತಪ್ಪು ಹೇಳಿದ್ರೆ ಅದು ಆಯಮ್ಮ ಸಿಗಿ ಬೀಳ್ತಾಳೆ. ಹೇಳ್ಸಿದ್ರ ಸಮೇತ ಯಾರು ಗಿರೀಶ್ ಮಟ್ಟಣ್ಣನ ಹೇಳಿರ್ಲಿ, ಮಹೇಶ್ ತಿಮ್ರೋಡಿನ ಹೇಳಿರ್ಲಿ, ಯಾರನ್ನೇ ಹೇಳಿರ್ಲಿ, ಅಲ್ಲಿ ಸಿಗಿ ಬೀಳ್ತಾರಲ್ವಾ SIT ತಂಡದ ಮುಂದೆ.
ಹೌದು ಹೌದು ಸರ್.
ಅದಕ್ಕಿಂತ ಮುಂಚೆನೇ ಇವರೇ ಸುಮ್ಮನೆ ಅವ್ರ ಕೂಟ ಹೇಳ್ತಿರಂತೆ, ಇವ್ರ ಕೂಟ ಹೇಳ್ತಿರೋ ಅಮ್ಮ. ಅಲ್ಲ, ನೀವೇ ಲೆಕ್ಕ ಮಾಡ್ಕೊಳ್ಳಿ. ಇವ್ರು ರಾಜನ ಬಗ್ಗೆ ಕೂಡ ಹಂಗೆ ಬಂತು, ಏನಂತ ಇವನು ಯಾರು ಭೀಮನ ಬಗ್ಗೆ 2 ಲಕ್ಷಕ್ಕೆ ಏನೋ ಮಾರಿ ಹೋಗಿದ್ದಾನೆ, 2 ಲಕ್ಷ ಕೊಟ್ಟಿದ್ದಾನೆ ದುಡ್ಡು ಅವ್ನು, ಅದಕ್ಕೋಸ್ಕರ ಅದನ್ನೆಲ್ಲ ಗುಂಡಿ ತೋರಿಸ್ತಾರೆ. ಇದನ್ನ ಯಾರಲ್ಲಿ ಯಾರು ಹೇಳಿದ್ರು? ಇವರೇ ಎಂಕ್ವೈರಿ ಮಾಡ್ತಾ ಇದಾರಾ?
ಸರ್, SIT ಅವರು ಇದಕ್ಕೊಂದು ಏನಾದರೂ ಪುಲ್ ಸ್ಟಾಪ್ ಇಡಬೇಕು ಸರ್ ಅವರು.
ಇಡ್ತಾರಮ್ಮ, ಇಡ್ತಾರಮ್ಮ.
ಏಕೆ ಅಂತಂದರೆ ನಮ್ಮದು ಯಾವುದು ಸತ್ಯತೆ ಎಲ್ಲ ಸತ್ಯತೆ ಇಲ್ಲವೋ ಯಾವುದಿದೆ ಅಂತ ಹೇಳಿ ನಮ್ಮದು ಹೊರಗೆ ಬರೋವರೆಗೂ ನೀವು ಯಾವುದೇ ಯೂಟ್ಯೂಬಲ್ಲಿ ಅಪಪ್ರಚಾರ ಮಾಡಬಾರ್ದು ಅಂತೇಳಿ ಅವರೊಂದು ನೋಟಿಸ್ ಕೊಟ್ಬಿಡ್ಬೇಕು ಸರ್ ಇವರಿಗೆ.
ಹ್ಞೂ ಹೌದಮ್ಮ, ಕೊಡ್ಬೇಕು ಕೊಡ್ಬೇಕು. ಇದು ಎಲ್ಲ ಮಾಧ್ಯಮಕ್ಕೂ ಕೊಡ್ಬೇಕು, ಯೂಟ್ಯೂಬರ್ಗೆ ಕೊಡ್ಬೇಕಮ್ಮ, ಎಲ್ಲರಿಗೂ ಕೊಡ್ಬೇಕು.
ಹೌದು ಹೌದು ಸರ್.
ಹ್ಞೂ ಇದೆಲ್ಲ.
ಏನು ಸರ್ ಅವ್ರು ಮಾತಾಡ್ತಾರೆ ಅಂತಂದರೆ ಅಯ್ಯಪ್ಪ, ಅದೇನು ಮಾತು ಕೇಳೋಕ್ಕೂ ಆಗಲ್ಲ. ಆ ಯೂಟ್ಯೂಬ್ಗಳು ಇನ್ನು ಜನಗಳು ಇನ್ನು ಹೋಗ್ತಾ ಹೋಗ್ತಾ ನೋಡೋದು ಇಲ್ಲ ಈ ಥರ ಆಗ್ಬಿಟ್ರೆ.
ಹ್ಞೂ ಹೌದಮ್ಮ ಹೌದಮ್ಮ, ಅದೇ ಥರನೇ ಆಗುತ್ತಮ್ಮ.
ಹೌದು,
ಹ್ಞೂ ಸರಿ ನಮ್ಮ.
ತಪ್ಪಲ್ವಾ ಸರ್ ಅದೆಲ್ಲ ಮಾಡ್ತಾ ಇರೋದು?
ಹ್ಞೂ, ಯೂಟ್ಯೂಬರ್ ಮಾಡೋದು ತಪ್ಪಮ್ಮ, ಕೆಲವು ಯೂಟ್ಯೂಬರ್ ಮಾಡೋದು, ಕೆಲವು ಮಾಧ್ಯಮ ಮಾಡ್ತಕ್ಕಂಥದ್ದು ಎಲ್ಲ ತಪ್ಪಿದೆ ಅಮ್ಮ. ತಪ್ಪು ಇದೆ, ಸರಿನೂ ಇದಮ್ಮ, ಎರಡಕ್ಕೂ ಸ್ವಾಗತ ಇದೆ. ಬಟ್ ಅದಕ್ಕೆ ಕರೆಕ್ಟಾಗಿ ನಿಖರವಾಗಿ ಏನು ಮಾಹಿತಿ ಬರುತ್ತೆ ಅದು ಮಾತ್ರ ಪ್ರಸಾರ ಮಾಡಬೇಕು. ಸುಮ್ಮನೆ ವ್ಯೂಸ್ಗೋಸ್ಕರ ಇದಕ್ಕೋಸ್ಕರ ಮಾಡಕ್ಕೆ ಹೋಗ್ಬಾರ್ದು.
ಹೌದು, ಲೈಕಿಗೋಸ್ಕರ ಮಾಡಬಾರ್ದು ಸರ್ ಅದು.
ಅಷ್ಟೇ ಅಷ್ಟಮ್ಮ ಅಷ್ಟಮ್ಮ.
ಲೈಕ್ ಸಿಗುತ್ತೆ ಅಂತ ಮಾಡಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ನಾಳೆ ದಿವಸ ನೀವು ಒಳಗಡೆ ಹೋದರೆ ನಿಮ್ಮ ತಾಯಿ ತಂದೆ ಏನು ಮಾಡ್ತಾರೆ ಹೇಳಿ?
ಹೌದಮ್ಮ ಹೌದಮ್ಮ. ಹಂಗೆ ಸಮಾಜಕ್ಕೆ ಒಟ್ಟು ಸಮಾಜಕ್ಕೆ ಕೆಟ್ಟ ಸಂದೇಶ ಕೊಡಬಾರ್ದು. ಅದ್ರ ಬಗ್ಗೆ ನಿಮ್ಮ ತಿಳುವಳಿಕೆ ಇದ್ದಂಗೆ ಮಾಡಬೇಕು.
ಅದೇ ನೋಡಿ ಸರ್, ಯಾರಾದರೂ ರಾಜಕಾರಣಿ ಮಕ್ಕಳು ಯಾರಾದರೂ ಯೂಟ್ಯೂಬಲ್ಲಿ ಬಿಡ್ತಾ ಇದ್ದಾರಾ?
ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಇಲ್ಲ ಕೆಲ್ಸಕ್ಕೆ ಹೋಗ್ತಾ ಇರೋರು, ಬದುಕ್ತಾ ಇರೋರು, ಅವರು ನಾವು ಕಷ್ಟಪಟ್ಟು ಬದುಕಬೇಕು ಅನ್ನೋರು ಯಾರಾದ್ರೂ ಯೂಟ್ಯೂಬಲ್ಲಿ ಬಿಡ್ತಾ ಇದ್ದಾರಾ?
ಇಲ್ಲಮ್ಮ ಇಲ್ಲಮ್ಮ ಇಲ್ಲಮ್ಮ, ಆ ಥರ ಏನಿಲ್ಲ.
ಯಾರು ಬಿಡ್ತಿಲ್ಲ ಸರ್. ಈ ನಮ್ಮ ಮಕ್ಳುಗಳು ಏನು ಮಾಡ್ತಾ ಇದ್ದಾರೆ, ಹೇಗೆ ಆಗ್ತಾ ಇದೆ ಅಂತೇಳಿ ಈಗ ತಾಯಿ ತಂದೆ ಮಾತು ಕೇಳಲ್ಲ. ಈ ಥರ ಎಲ್ಲ ಮಾಡಬೇಡ್ರಪ್ಪ, ಹೀಗೆಲ್ಲ ಮಾಡಬೇಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಕೇಳಲ್ಲ ಮಕ್ಳುಗಳು.
ಕೆಲವೊಂದು ಎಲ್ಲ ಒಟ್ಟ ಏನ್ ಬರುತ್ತೆ ಅದನ್ನೇ ನಂಬಿಡ್ತಾರೆ, ನಂಬ್ಕೊಂಡು ಇದೇ ಮಾಡಕ್ ಹೋಗ್ತಾರೆ, ತಪ್ಪಾಗುತ್ತೆ ಅದು. ಸ್ವಲ್ಪ ಕರೆಕ್ಟಾಗಿ ಮಾಡ್ಬೇಕು.
ಅದು ತಪ್ಪಾಗುತ್ತೆ ಸರ್, ಅದು ತಪ್ಪಾಗುತ್ತೆ. ಅಂದರೆ SIT ಅವರೇ ಇವರಿಗೊಂದು ಏನಾದರೂ ಒಂದು ಪೊಲೀಸ್ ಸ್ಟಾಪ್ ಇಡಬೇಕು ಸರ್ ಅವರು.
ಮಾಡ್ತಾರಮ್ಮ, ಮಾಡ್ತಾರಮ್ಮ.
ಏಕೆ ಅಂದರೆ
ಅಮ್ಮ ಪ್ರತಿಯೊಂದು ನೋಡಮ್ಮ, ಪ್ರತಿಯೊಂದು ಯೂಟ್ಯೂಬ್ ಮೇಲೆ ಪ್ರತಿಯೊಂದ್ರ ಮೇಲೂ ಕಣ್ಣಿಟ್ಟೇ ಇಟ್ಟಿರ್ತಾರಮ್ಮ, ಸತ್ಯಾಂಶ ಬೈಲಿಗೆ ಬಂದೇ ಬರುತ್ತೆ ಇದು.
ಹಾಂ, ಕಾನೂನು ಅಲ್ವಾ ಸರ್ ಅದು?
ಹ್ಮ್ ಹ್ಮ್
ಅದು ಕಾನೂನಿಗೆ ನಾವು ಕಣ್ಣು ಮುಚ್ಕೊಂಡು ಮಾತಾಡ್ಬಿಡ್ಬೋದು ಸರ್ ಅದು.
ಆದ್ರೆ
ಅದು ಯಾವಾಗ ಕಣ್ಣು ತೆರೆಸುತ್ತೆ ಅಂತ ಗೊತ್ತಾಗೋದಿಲ್ಲ ಸರ್ ಅದು.
ಗೊತ್ತಾಗಲ್ಲ, ಗೊತ್ತಾಗಲ್ಲ, ಗೊತ್ತಾಗಲ್ಲ.
ಆ ಜನಗಳು ಅರ್ಥ ಮಾಡ್ಕೊಳ್ಬೇಕು ಅದನ್ನು.
ಹ್ಮ್
ಅರ್ಥ ಮಾಡ್ಕೊಳ್ತಿಲ್ಲ ಅವರು.
ಹಂಗೆ ನಮ್ಮ ಆಗ್ತಿರೋದು. ಸರಿ ನಮ್ಮ, ಓಕೆ ನಮ್ಗೆ thanks ಅಮ್ಮ. ಇವತ್ತಾದ್ರೆ ನಾಳೆನಾದ್ರೂ ಹಾಕ್ತೀನಿ ನಮ್ಮ ಇದನ್ನ. ಹಾಂ.
ಹಾಂ, ಆಯಿತು ಸರ್, ಹಾಕಿ ಸರ್.
ಓಕೆ ಓಕೆ ಅಮ್ಮ, thank you, thank you.